ಎಲ್ಲರಿಗೂ ನಮಸ್ಕಾರಗಳು. ಈಗಾಗಲೇ ಎಲ್ಲ ಮುಖಂಡರು ಕರೆತು ಈಗಾಗಲೇ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಈಗಾಗಲೇ ಬಜೆಟ್ ಮಂಡನೆ ಕುರಿತು ಎಲ್ಲ ಚರ್ಚೆ ಆಗಿದೆ. ಬಜೆಟ್ ಮಂಡನೆಯಲ್ಲಿ ಏನಾಗಿದೆ ಅಂತೇಳಿ ಎಲ್ಲರೂ ಈಗಾಗಲೇ ಮಾತನಾಡಿದ್ದಾರೆ. ನಾನು ಏನು ಮಾತಾಡ್ತೀನಿ ಅಂತಂದರೆ, ಇಲ್ಲಿ ವಿಶೇಷವಾಗಿ SC ST ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಯವರಿಗೆ ಏನು ಸಿಗ್ಬೇಕಂತ ಎಲ್ಲ ಸೌಲಭ್ಯಗಳು, ಶೈಕ್ಷಣಿಕ ಆಗಿರ್ಬೋದು ಮತ್ತು ಆರ್ಥಿಕ ಅಭಿವೃದ್ಧಿ ಆಗಿರ್ಬೋದು, ಮತ್ತು SC ST ಏನು ಆದಿಜಾಂಬ ಅಭಿವೃದ್ಧಿ ಆಗಿರ್ಬೋದು, ಮತ್ತು ಬಾಬು ಜಗಜೀವನ ರಾಮ್ ಅಭಿವೃದ್ಧಿ ಆಗಿರ್ಬೋದು, ಎಲ್ಲ ನಿಗಮಗಳಾಗಿರ್ಬೋದು, ಮಹರ್ಷಿ ವಾಲ್ಮೀಕಿ ನಿಗಮ ಆಗಿರ್ಬೋದು, ಮತ್ತು ಅನೇಕ ನಿಗಮಗಳಿವೆ ಇದೆ. ಈ ನಿಗಮದಲ್ಲಿ SC ST ನಿಗಮಗಳಲ್ಲಾಗಿರ್ಬೋದು, ಎಲ್ಲ ನಿಗಮಗಳಲ್ಲಿ ಏನು SC ST ನಿಗಮ ಇದೆ ಅಲ್ಲ, ಆ ನಿಗಮದಲ್ಲಿ ಅನುದಾನ ಕಡಿಮೆ ಆಗಿದೆ. ಏನು ಕಡಿಮೆ ಆಗಿದೆ ಅಂತಂದರೆ, ಒಂದು 50 ಸ್ಕೀಮ್ನಲ್ಲಿ ಒಂದು ಮೊದಲೇ ಇರ್ತಕ್ಕಂಥ ಸರ್ಕಾರದಲ್ಲಿ ಏನು ಅಂತಂದರೆ ಸಬ್ಸಿಡಿನ 5 ಲಕ್ಷ ಇತ್ತು. ಇವಾಗ ಏನು ಮಾಡಿದ್ರೆ ಅಂದರೆ 3 ಲಕ್ಷ ಹಾಕಿದೆ. ಯಾಕಂದರೆ ಇದು ಹೆಚ್ಚಿಸಬೇಕು. ಯಾಕಂದರೆ ಈ ನಿಗಮದಲ್ಲಿ ಕಡಿಮೆ ಆಗ್ತಾ ಬರ್ತಿದೆ. ಈ ನಿಗಮನ ಅನುದಾನಗಳು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗ ಮಾಡ್ಕೋಬೋದು. ಈ ನಿಗಮದ SC ST ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಯ ಅನುದಾನವನ್ನು ಬೇರೆ ಯೋಜನೆಗಾಗಿ ಬಳಕೆ ಮಾಡೋದು ತಪ್ಪಾಗುತ್ತೆ. ನಾನು ಖಂಡಿಸ್ತಾ ಇದ್ದೀನಿ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ನಾಯಕರು ಒಳ್ಳೆ ಸರಳತೆ ಉಳ್ಳಂಥ ನಾಯಕರು, ಒಳ್ಳೆ ನಾಯಕರು ಇದ್ದಾರೆ. ಹಾಗೂ DCM ಸಾಹೇಬರು ಒಳ್ಳೆ ನಾಯಕರು ಇದ್ದಾರೆ, DK Shivakumar ಸಾಹೇಬರು ಮತ್ತು ಅನೇಕ ಮಹದೇವಪ್ಪ ಸಾಹೇಬರು ಆಗಿರ್ಬೋದು, ಅನೇಕರೆಲ್ಲ ಸಮಾಜ ಕಲ್ಯಾಣ ಸಚಿವರಾಗಿರ್ಬೋದು, ಎಲ್ಲರೂ ಸೇರಿ ಒಳ್ಳೆ SC ST ಅನುದಾನ ಬೇರೆ ಕಡೆ ಉಪಯೋಗ ಮಾಡೋ ರೀತಿಯಲ್ಲಿ ತಡೆ ಹಿಡಿದು ನಿಮ್ಮ ಅನುದಾನ ಏನು ಬೇರೆ ಬೇರೆ ಅನುದಾನ ತೆಗೆದುಕೊಂಡು ಅದಕ್ಕೆ ಬಳಕೆ ಮಾಡಿರಿ. SC ST ಅನುದಾನ ಬಳಕೆ ಮಾಡಬೇಡ್ರಿ. ಏನು SC ST Adijambava ನಿಗಮ ಆಗಿರ್ಬೋದು, ಇದಕ್ಕೆಲ್ಲ ಅನುದಾನ ಕೊಡಬೇಕು. ಯಾಕಂದರೆ ಅನೇಕ ಜನರು ಲೋನ್ ಅಪ್ಲೈ ಮಾಡ್ತಾರೆ, ಅಭಿವೃದ್ಧಿ ಆಗಕ್ಕೆ ಆಗ್ತಾ ಇಲ್ಲ. ಸುಮಾರು ಜನರು ನೋಡ್ತಿದ್ದೀನಿ, ನಾನು ವಿಸಿಟ್ ಕೂಡ ಮಾಡಿದ್ದೀನಿ. ಈಗಾಗಲೇ ಮೊನ್ನೆ ಕೇಳಿದೆ, ಅನುದಾನ ಇಲ್ಲ. 2024-25ರಲ್ಲಿ ನೋಡಿದೆ, ಹಿಂದೂ ನೋಡಿದೆ. ಅನುದಾನ ಹೆಚ್ಚಿನ ರೀತಿಯಲ್ಲಿ ಇಟ್ಟು ಒಳ್ಳೆಯ ಅಭಿವೃದ್ಧಿ ಆಗಿ ಮಾಡೋಕ್ಕೆ ಯೋಜನೆಯಲ್ಲಿ ಸಬ್ಸಿಡಿನ ಹೆಚ್ಚಾಗಿ ಮಾಡಬೇಕು. 5 ಲಕ್ಷ ಇದ್ದಿದ್ದ 3 ಲಕ್ಷಕ್ಕೆ ಮಾಡಿದ್ದಾರೆ, ಇದು 4 ಲಕ್ಷ ಮಾಡಿದ್ದಾರೆ, ಸಾರಿ, 4 ಲಕ್ಷ ಮಾಡಿದರೆ ಇದು 6 ಲಕ್ಷದವರೆಗೆ ಮಾಡಬೇಕಂತ ನಾನು ಮನವಿ ಮಾಡ್ತೇನೆ ಎಲ್ಲ ನಿಗಮಗಳಲ್ಲಿ, SC ST ಪರಿಶಿಷ್ಟ ಜಾತಿ ನಿಗಮಗಳಲ್ಲಿ. ನನ್ನ ಹೆಸರು ಮಿಥುನ್ ಜೂನಿಯರ್ DK ಅಂತೇಳಿ, ಸಮಾಜ ಸೇವಕರು ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಕಾರ್ಯದರ್ಶಿ.